ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘ ಪುತ್ತೂರು ತಾಲೂಕು ಘಟಕದ ವತಿಯಿಂದ ಸ್ವರ್ಣ ಸಾಧನಾ ಪ್ರಶಸ್ತಿ ಪ್ರದಾನ ಹಾಗೂ ಸಂಘದ ವಾರ್ಷಿಕ ಮಹಾಸಭೆ ಇದೇ ಬರುವಂತಹ ಮೇ 1ರ ಗುರುವಾರದಂದು ಬೆಳಿಗ್ಗೆ 9:30 ಗಂಟೆಗೆ ಬಪ್ಪಳಿಗೆಯಲ್ಲಿರುವಂತಹ ಜೈನ ಭವನದಲ್ಲಿ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಬಿ ಐತಪ್ಪ ನಾಯಕ ತಿಳಿಸಿದ್ದಾರೆ. ಇವರು ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಮಾರಂಭದಲ್ಲಿ ಶೈಕ್ಷಣಿಕವಾಗಿ 6 ಮಂದಿ ಸಾಧಕರಿಗೆ ಅಭಿನಂದಿಸಲಾಗುತ್ತದೆ. ದೆಹಲಿ ಗಣರಾಜ್ಯೋತ್ಸವದಲ್ಲಿ ಪ್ರಧಾನಮಂತ್ರಿ ರ್ಯಾಲಿಯಲ್ಲಿ, ದೆಹಲಿ ಕರ್ತವ್ಯ ಪಥ ರಾಜ್ಯೋತ್ಸವ ಪಥಸಂಚಲನದಲ್ಲಿ, ಗಣರಾಜ್ಯೋತ್ಸವ ಕರ್ತವ್ಯ ಪಥದಲ್ಲಿ ಸಾಂಸ್ಕೃತಿಕ ವಿಭಾಗದಲ್ಲಿ ಪಾಲ್ಗೊಂಡ ಡಾಕ್ಟರ್ ಸಾಜಿದಾ ಬಾನು, ಸುಜಿತ್ ಲಹರಿ, ಶುಭದಾ ಆರ್, ಪ್ರಕಾಶ್, ಹಾರ್ದಿಕ ಎಚ್ ಶೆಟ್ಟಿ ಹಾಗೂ ದಿನೇಶ್ ಆಚಾರ್ಯ ಅವರನ್ನ ಅಭಿನಂದಿಸಲಾಗುತ್ತದೆ. ಅಲ್ಲದೆ ಸಂಘದ ಶಾಶ್ವತ ನಿಧಿಗೆ 25,000 ನೀಡಿದವರಿಗೆ ಗೌರವಾರ್ಪಣೆ, 80 ವರ್ಷ ಮೇಲ್ಪಟ್ಟ 11 ಮಂದಿ ಹಿರಿಯ ಸದಸ್ಯರಿಗೆ, ಹಾಗೆಯೇ 85 ವರ್ಷ ಮೇಲ್ಪಟ್ಟ 11 ಮಂದಿ ಹಿರಿಯ ಸದಸ್ಯರಿಗೆ, 80 ವರ್ಷ ಪೂರೈಸಿದ 18 ಮಂದಿ ಹಿರಿಯ ಸದಸ್ಯರಿಗೆ ಹಾಗೂ 75 ವರ್ಷ ಪೂರ್ಣಗೊಳಿಸಿದ 31 ಹಿರಿಯ ಸದಸ್ಯರಿಗೆ ಗೌರವಾರ್ಪಣೆಯನ್ನ ನಡೆಯಲಿದೆ ಎಂದು ತಿಳಿಸಿದರು. ಸಮಾರಂಭವನ್ನು ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಲ್ ಭೈರಪ್ಪ ಉದ್ಘಾಟಿಸಲಿದ್ದು, ತಾಲೂಕು ಅಧ್ಯಕ್ಷ ಬಿ ಐತಪ್ಪ ನಾಯಕ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಬಳಿಕ ವಾರ್ಷಿಕ ಮಹಾಸಭೆ ಕೂಡ ನಡೆಯಲಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ತಿರುಮಲೇಶ್ವರ ಭಟ್, ಕೋಶಾಧಿಕಾರಿ ಬಿ ಸೂರಪ್ಪಗೌಡ, ಉಪಾಧ್ಯಕ್ಷೆ ಪ್ರೊಫೆಸರ್ ಎಂ ವತ್ಸಲಾ ರಾಜ್ನಿ, ಸಂಘಟನಾ ಕಾರ್ಯದರ್ಶಿ ಬಿ ಜಗನ್ನಾಥ ರಾಯ್ ಉಪಸ್ಥಿತರಿದ್ದರು.
ರಾಜ್ಯ ನಿವೃತ್ತ ನೌಕರರ ಸಂಘ ಬೆಂಗಳೂರು ಇವರು ಬರ್ತಾರೆ. ಪ್ರತಿ ವರ್ಷವೂ ನಾವು ಮಹಾಸಭೆಯ ಸಂದರ್ಭದಲ್ಲಿ ನಮ್ಮ ತಾಲೂಕಿನ, ಜಿಲ್ಲೆಯ ಅನನ್ಯ ಸಾಧಕರಾದ ಯುವ ಪ್ರತಿಭೆಗಳನ್ನು ಗುರುತಿಸುವುದು ಒಂದು ಮಾಮೂಲಿಯಾಗಿ ಬಿಟ್ಟಿದೆ. ಈ ವರ್ಷ ನಮಗೆ 6 ಜನ ಸಾಧಕರು ಸಿಕ್ಕಿದ್ದಾರೆ. ಹಿಂದೆ ಏನಿತ್ತು ಅಂದರೆ, ಪುತ್ತೂರು ತಾಲೂಕಿನ ಒಳಗಿರುವಂಥ ಶಿಕ್ಷಣ ಸಂಸ್ಥೆಯಲ್ಲಿ ಇದ್ದು ಸಾಧನೆ ಮಾಡಿದವರನ್ನು ಮಾತ್ರ ಗುರುತಿಸ್ತಾ ಇದ್ದೆವು. ನಮಗೆ ಕಂಡುಬಂದದ್ದೇನೆಂದರೆ, ಪುತ್ತೂರಿನವರಾಗಿದ್ದು ಬೇರೆ ಕಡೆ ಅವರು ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಾ ಸಾಧನೆ ಮಾಡಿದವರನ್ನು ನಾವು ಇಷ್ಟವರೆಗೆ ಮಾಡ್ತಿರಲಿಲ್ಲ. ಈ ವರ್ಷ ಅದನ್ನು ಮನಗಂಡು ಅವರನ್ನು ಕೂಡ ಗುರುತಿಸಬೇಕು, ಅವರು ನಮ್ಮ ಸ್ಥಳೀಯರಾದ ಕಾರಣ ಅವರಿಗೂ ಒಂದು ಅಭಿನಂದನೆ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದಾಗ 2 ಮಕ್ಕಳು ನಮಗೆ ಅಡಿಷನಲ್ ಆಗಿ ಸಿಕ್ಕಿದರು. ಡಾಕ್ಟರ್ ವಜಿದಾ ಬಾನು ಕೆಮ್ಮಿಂಜೆ, ಇವರು ಮೊಟ್ಟೆತಡ್ಕದವರು, ನಿಮಗೆ ಗೊತ್ತಿರ್ಬೋದು. ನಿಮ್ಮ ಮಾಧ್ಯಮದಲ್ಲಿ ಬಂದ ನ್ಯೂಸನ್ನು ನೋಡಿ ನಾವು ಅವರನ್ನು ಆಯ್ಕೆ ಮಾಡಿದ್ದೇವೆ. ಅವರು ಈಗ KVG Ayurveda college MD ವಿದ್ಯಾರ್ಥಿನಿಯಾಗಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆ ಅಡಿಯಲ್ಲಿ 2023ರಲ್ಲಿ ಅವರು ದೆಹಲಿ ಕರ್ತವ್ಯ ಪಥದ ರಾಜ್ಯೋತ್ಸವ ಪಥಸಂಚಲನದಲ್ಲಿ ಭಾಗವಹಿಸಿದ್ದಾರೆ. ಅವರನ್ನು ಈ ವರ್ಷ ಕರ್ನಾಟಕ ರಾಜ್ಯದ ಗಣರಾಜ್ಯೋತ್ಸವ ಪರೇಡಿನ ಕಮಾಂಡರ್ ಇನ್ ಚೀಫ್ ಆಗಿ ಅವರನ್ನು ಆಯ್ಕೆ ಮಾಡಿ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಾರಣ ಅವರನ್ನು ನಾವು ಗೌರವಿಸ್ತಾ ಇದ್ದೇವೆ. ಅದೇ ರೀತಿ ವಿವೇಕಾನಂದ ಕಾಲೇಜಿನ ಮಾಸ್ಟರ್ ಸುಜಿತ್ NCC ಘಟಕ ರಾಜ್ಯೋತ್ಸವ ಪ್ರಧಾನಮಂತ್ರಿ ರ್ಯಾಲಿಯಲ್ಲಿ ಪಾಲ್ಗೊಂಡವರು. ಅದೇ ರೀತಿ Lahari Vivekananda college NCC ಘಟಕ ಗಣರಾಜ್ಯೋತ್ಸವದಲ್ಲಿ ಕರ್ತವ್ಯ ಪಥದಲ್ಲಿ ಪಾಲ್ಗೊಂಡವರು. Shubhada R Prakash Vivekananda college NCC ಘಟಕದಿಂದ ಗಣರಾಜ್ಯೋತ್ಸವದಲ್ಲಿ ಸಾಂಸ್ಕೃತಿಕ ವಿಭಾಗದಲ್ಲಿ ಪಾಲ್ಗೊಂಡಂಥ ವಿದ್ಯಾರ್ಥಿಗಳು. ಇನ್ನು ಹಾರ್ದಿಕ್ ಶೆಟ್ಟಿಯವರು ಪುತ್ತೂರಿನವರೇ, ಅರಿಯಡ್ಕದ ಕಡೆಯವರು. ಅವರು ಆಳ್ವಾಸ ಶಿಕ್ಷಣ ಸಂಸ್ಥೆಯ NCC ಘಟಕದಿಂದ ದೆಹಲಿ ಗಣರಾಜ್ಯೋತ್ಸವ ಕರ್ತವ್ಯ ಪಥದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಯಾಗಿದ್ದಾರೆ. ಇನ್ನೊಬ್ಬರು ದಿನೇಶ್ ಆಚಾರ್ಯ ಅಂತ, ಇವರು ಹಿರಿಯ ನಾಗರಿಕರ ವತಿಯಿಂದ Veterans Athletic Federation of India ವತಿಯಿಂದ 43ನೇ ರಾಷ್ಟ್ರಮಟ್ಟದ ಹಿರಿಯ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅಂತಾರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾದಂತಹ ವ್ಯಕ್ತಿ. ಹೀಗೆ 6 ಜನರನ್ನು ನಾವು ಅಭಿನಂದನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಜೊತೆಯಲ್ಲಿ ನಮ್ಮ ಸಂಘಕ್ಕೆ ವಿಶೇಷ, ನಿಮಗೆ ಗೊತ್ತಿದ್ದ ಹಾಗೆ ಸಂಘಕ್ಕೆ ಯಾವುದೇ ಧನ ಸಹಾಯವನ್ನು ನಾವು ಸಾರ್ವಜನಿಕವಾಗಿ ಸಂಘ ಸಂಸ್ಥೆಗಳಿಂದಾಗಲಿ ವೈಯಕ್ತಿಕ ನೆಲೆಯಲ್ಲಿ ನಾವು ಸಂಗ್ರಹ ಮಾಡುವುದಿಲ್ಲ. ನಮ್ಮ ಸಂಘದವರೇ ಸದಸ್ಯರಾಗಿದ್ದುಕೊಂಡು ಅವರು ವಿಶೇಷವಾಗಿ ಸಂಘಕ್ಕೆ ದಾನವನ್ನು ಕೊಟ್ಟಂಥವರು ಈ ಸಾರಿ 13 ಜನ ಇದ್ದಾರೆ. ಡಾಕ್ಟರ್ ಎನ್ ವಿಶ್ವನಾಥ್ ಶೆಟ್ಟಿ, ಇನ್ನು Kanchana Sundar Bhat, Sarala Santaprai, doctor H Madhav Bhat, Subrahmanya Kedilaya, Meera Nayak, Xavier D'Souza, Monamma, doctor DS professor DS Bhat, S Shyam Bhat, Shrimati S Uma, M Jagannath Rai, Yamuna K. ಈ 13 ಜನ 25,000 ಹಾಗೆ ಶಾಶ್ವತ ನಿಧಿಗೆ ಹಣ ಕೊಟ್ಟವರಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸ್ತೇವೆ. ಅದೇ ರೀತಿ ನಮ್ಮ ಸಂಘದಲ್ಲಿ 90 ವರ್ಷ ದಾಟಿದ 11 ಜನ ಸದಸ್ಯರಿದ್ದಾರೆ. ಒಬ್ಬರದಲ್ಲಿ 99, ಬರುವ ಅಕ್ಟೋಬರಿಗೆ ಅವರು 100 ತಾರ್ತಾರೆ. ಆ 90 ವರ್ಷ ದಾಟಿದ ಅದಕ್ಕೆ ಡೆಡ್ಲೈನ್ ನಾವು 31/3 ಹಾಕ್ತೇವೆ. 31/3/25ಕ್ಕೆ 90 ವರ್ಷ ದಾಟಿದವರು, ಇವು ದಾಟಿದಂತಹ 11 ಜನರಿಗೆ ಅಭಿನಂದನೆಯನ್ನು ಮಾಡ್ತೇವೆ. ಇನ್ನು ಪ್ರತಿ ವರ್ಷವೂ ಕೂಡ 75 ವರ್ಷ 31/3ಕ್ಕೆ 75 ವರ್ಷ ಆದವರನ್ನು, ಹಾಗೆ 80 ಆದವರನ್ನು, 85 ಆದವರನ್ನು ಗೌರವಿಸ್ತೇವೆ. ಆ ಪ್ರಕಾರ 85 ವರ್ಷ 85 ಆದವರು 11, 80 ವರ್ಷದವರು 18 ಜನ ಇದ್ದಾರೆ. ಇನ್ನು 31/3/25ಕ್ಕೆ 75 ವರ್ಷ ಆದವರು 31 ಜನ ಇದ್ದಾರೆ. ಇಷ್ಟು ಜನರಿಗೆ ಅಭಿನಂದನೆಯನ್ನು ನಾವು ಮಾಡಲಿಕ್ಕಿದ್ದೇವೆ. ಆಮೇಲೆ ಊಟ ಆದ ಬಳಿಕ ಮಹಾಸಭೆ ನಡೀತದೆ. ಮಹಾಸಭೆಯ ವಿಷಯ ನಿಮ್ಗೆ ಗೊತ್ತಿದೆ, ಹೇಳಬೇಕಾಗಿಲ್ಲ. ಹೀಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಮತ್ತು ನಮಗೆ ಸಹಕಾರವನ್ನು ಕೊಡಬೇಕು. ತಮ್ಮ ಮಾಧ್ಯಮದಲ್ಲಿ ಈ ವಿಷಯವನ್ನು ಪ್ರಚಾರಪಡಿಸಿ ಎಲ್ಲರಿಗೂ ವಿಷಯ ತಿಳಿಸುವಂತೆ ನಾವು ಈಗಾಗಲೇ ನಮ್ಮ ಸಂಘದಲ್ಲಿ 1009 ಜನ ಸದಸ್ಯರಿದ್ದಾರೆ. ಕೆಲವರು ಅದರಲ್ಲಿ ತೀರಿಕೊಂಡಿರಬಹುದು. ಅವರಿಗೆಲ್ಲರಿಗೂ ಕೂಡ ಪತ್ರಿಕೆಯನ್ನು ಕಳಿಸಿದ್ದೇವೆ. ಹಾಗೆ ತಾವು ಕೂಡ ಮಾಧ್ಯಮದಲ್ಲಿ ಈ ವಿಷಯವನ್ನು ಪ್ರಕಟಿಸಿ ಎಲ್ಲರೂ ಬರುವ ಹಾಗೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ಕೇಳಿಕೊಳ್ಳುತ್ತೇವೆ.